ಜನತಾದಳ ಜಾತ್ಯತೀತ ಪಕ್ಷದ ಧಾರವಾಡ, ಗದಗ, ಹಾವೇರಿ ಜಿಲ್ಲೆಯ ಪ್ರಮುಖ ಮುಖಂಡರ ಸಭೆಯನ್ನು ಹುಬ್ಬಳ್ಳಿ ನಗರದ ಸರ್ಕಿಟ್ ಹೌಸ್ ಸಭಾಂಗಣದಲ್ಲಿ ಜನತಾದಳ ಜಾತ್ಯತೀತ ಪಕ್ಷದ ವತಿಯಿಂದ ಲೋಕ ನಾಯಕ ಜಯಪ್ರಕಾಶ್ ನಾರಾಯಣ ಅವರ 124ನೇ ಜಯಂತಿಯನ್ನು ಇಂದು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಗೌರವಪೂರ್ವಕವಾಗಿ ಆಚರಿಸಲಾಯಿತು.
ಜಯಪ್ರಕಾಶ್ ನಾರಾಯಣ್ ಅವರಿಗೆ,
ಲೋಕನಾಯಕ ಜಯಪ್ರಕಾಶ್ ನಾರಾಯಣರವರಿಗೆ, ಇಡೀ ರಾಷ್ಟ್ರದಲ್ಲಿ ಪರ್ಯಾಯ ಪ್ರಜಾಪ್ರಭುತ್ವವನ್ನು ಸಂರಕ್ಷಣೆ ಮಾಡಿದ ಲೋಕನಾಯಕ ಜಯಪ್ರಕಾಶ್ ನಾರಾಯಣರವರಿಗೆ, ಕಾಂಗ್ರೆಸ್ಸೇತರ ಸರ್ಕಾರವನ್ನು ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಜಾರಿಗೆ ತಂದು ಇಂದೂ ಸಹ ಈ ದೇಶದ ರಾಜಕಾರಣದಲ್ಲಿ ಸಿಂಹಧ್ವನಿಯಾಗಿರ್ತಕ್ಕಂಥ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಅವರಿಗೆ, ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಅವರಿಗೆ, ಜನತಾದಳಕ್ಕೆ, ಜಾತ್ಯತೀತ ಜನತಾದಳಕ್ಕೆ.
ಭಾರತದ ರಾಜಕೀಯ ವ್ಯವಸ್ಥೆಗೆ ತಮ್ಮದೇ ಶೈಲಿಯಲ್ಲಿ ದೃಷ್ಟಿಕೋನ ನೀಡಿ ಪರ್ಯಾಯ ರಾಜಕಾರಣದ ಮನ್ವಂತರಕ್ಕೆ ನಾಂದಿ ಹಾಡಿದ ಭಾರತ ದೇಶದ ಜನನಾಯಕ, ದೇಶಪ್ರೇಮಿ, ಅನ್ಯಾಯದ ವಿರುದ್ಧ ಸತತವಾಗಿ ಹೋರಾಟ ನಡೆಸಿದ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಜಯಪ್ರಕಾಶ್ ನಾರಾಯಣ ಅವರ ಗುಣಗಾನ ಮಾಡಿ ಅವರನ್ನು ಸ್ಮರಿಸುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು. ಮಾಜಿ ಸಚಿವರಾದ ಶ್ರೀ ಹನುಮಂತಪ್ಪ ಆಲ್ಕೋಡ ಅವರು ಮಾತನಾಡಿ, ಪಕ್ಷವನ್ನು ಸಂಘಟಿಸಲು ನಾವು ಶ್ರಮ ವಹಿಸಬೇಕು ಹಾಗೂ ನಮ್ಮ ಪಕ್ಷದ ವರಿಷ್ಠರಾದ ಮಾಜಿ ಪ್ರಧಾನಿ ಶ್ರೀ ಎಚ್.ಡಿ. ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರ ಹಾಗೂ ಈ ದೇಶದಲ್ಲಿ ಜನತಾದಳ ಪಕ್ಷ ಅಧಿಕಾರದಲ್ಲಿದ್ದಾಗ ನೀಡಿದ ಕೊಡುಗೆಗಳನ್ನು ಮನೆ ಮನೆಗೆ ತಲುಪಿಸಿ ಜನರ ಮನಸ್ಸು ಗೆದ್ದಾಗ ಮಾತ್ರ ಚುನಾವಣೆಯಲ್ಲಿ ಗೆಲುವು ಸಾಧಿಸಬಹುದು. ಅದಕ್ಕಾಗಿ ಈಗಿನಿಂದ ತಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಪಕ್ಷ ಸಂಘಟನೆ ಒತ್ತು ನೀಡಬೇಕೆಂದು ಕರೆ ನೀಡಿದರು.
ಇಬ್ಬರು ಎರಡು ಪಕ್ಷಗಳು ಕೂಡಿರೋದ್ರಿಂದ, ಕೊಯಲೇಷನ್ ಇರೋದ್ರಿಂದ ಅವರಿಬ್ಬರು ಕೂಡಿಕೊಂಡು ಮಾತನಾಡಿ ಮೇಲೆ ನಮ್ಮ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಣ್ಣವರು ಮಾರ್ಗದರ್ಶನ ಮಾಡ್ತಾರೆ, ಮಾನ್ಯ ಪರಮಪೂಜ್ಯರಾಗಿರ್ತಕ್ಕಂಥ ದೇವೇಗೌಡರ ಮಾರ್ಗದರ್ಶನ ಏನಾಗ್ತದೆ ಅಂತಕ್ಕಂಥದ್ದು ನೋಡಿ ಮೇಲೆ ಇದು ನಿರ್ಧಾರ ಆಗ್ತಕ್ಕಂಥದ್ದು. ನಾವು ಇಲ್ಲಿ ಕುಂತು ಮಾಡ್ತಕ್ಕಂಥ ನಿರ್ಧಾರ ಅದು ಆಗಿರೋದಿಲ್ಲ ಅಂತಕ್ಕಂಥದ್ದನ್ನು ತಮ್ಮ ಮುಖಾಂತರ ಹೇಳಬೇಕಾಯ್ತು. ಇಲ್ಲಿ ವಿಧಾನ ಪರಿಷತ್ತಿನ ಸದಸ್ಯ ಸ್ಥಾನವೂ ಕೂಡ ಇದೆ, ಮತ್ತು ಇಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಕೂಡ ಇದೆ. ಎರಡೂ ಪಕ್ಷದ ನಿರ್ಧಾರಗಳನ್ನು ಪ್ರಕಟಿಸಿದ ನಾವು ಎರಡೂ ಪಕ್ಷದ ಜೊತೆಯಲ್ಲಿ ಸೇರಿ ಚುನಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳೋದಕ್ಕೆ ಬಯಸ್ತೇನೆ.
ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಗುರುರಾಜ್ ಹುಣಸಿಮರದ ಅವರು ಮಾತನಾಡಿ, ಈ ಸಭೆಯಲ್ಲಿ ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷವನ್ನು ಸಂಘಟಿಸಿ ಗೆಲುವು ಸಾಧಿಸುವ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಅವಕಾಶ ಮಾಡಿಕೊಡಬೇಕು ಎಂದು ಜಿಲ್ಲಾ ಅಧ್ಯಕ್ಷರಿಗೆ ಸಭೆಯಲ್ಲಿ ಒತ್ತಾಯಿಸಲಾಯಿತು.
ವಿಧಾನ ಪರಿಷತ್ತಿಗೆ 3 ಕ್ಷೇತ್ರಗಳ ಚುನಾವಣೆ ಇದೆ. ನಾವು ರಾಜ್ಯ ಮುಖಂಡರುಗಳಿಗೆ ಮತ್ತು ದೇಶದ ನಮ್ಮ ಮಾಜಿ ಪ್ರಧಾನಮಂತ್ರಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಲ್ಲಿ ನಮ್ಮ ಕಾರ್ಯಕರ್ತರದ್ದು ವಿನಂತಿ ಇದೆ.
ನಮ್ಮಲ್ಲೇ ಉತ್ತರ Karnataka ಭಾಗದ ಪಕ್ಷ ಸಂಘಟನೆಗಾಗಿ ಒಂದು ಸ್ಥಾನವನ್ನು ಬಿಟ್ಕೋಬೇಕು. ಅವ್ರು ಯಾವ ನಿರ್ಧಾರ ತಗೋತಾರೆ ಆ ನಿರ್ಧಾರಕ್ಕೆ ನಾವು ಬದ್ಧದೀವಿ ಅನ್ನುವಂಥ ಒಂದು ಸಂದೇಶವನ್ನು ನಮ್ಮೆಲ್ಲ ನಾಯಕರು ಕೊಡ್ತಾರೆ. ಅವ್ರ ಪಕ್ಷ ಒಂದು, ನಮಗೂ ಒಂದು ಸ್ಥಾನವನ್ನು ವಿಧಾನ ಪರಿಷತ್ತಿಗೆ ಬಿಡಬೇಕು. ಬರುವಂಥ ಜಿಲ್ಲಾ ಪರಿಷತ್ತು ಮತ್ತು ತಾಲೂಕಾ ಪಂಚಾಯತಿಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಸಹ ಎಲ್ಲಿ ಗೆಲ್ಲಕ್ಕೆ ಸಾಧ್ಯತೆ, ಅವರ ಅಭ್ಯರ್ಥಿಗಳು ಎಲ್ಲಿ ಗೆಲ್ಲಕ್ಕೆ ಸಾಧ್ಯತೆ ಹೊಂದಾಣಿಕೆ ಮಾಡಿ ಇವತ್ತು ನಾವು ಚುನಾವಣೆ ಎದುರಿಸ್ಬೇಕಾಗಿದೆ. ಅವುಗಳಲ್ಲಿಯೂ ಸಹ ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ದೇವೇಗೌಡರು ಹೇಳಿದ್ದಾರೆ ಮೊನ್ನೆ, ಬೆಂಗಳೂರು ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಗಳಾಗಿರ್ಬೋದು, ತಾಲೂಕು ಪಂಚಾಯತಿಗಳಾಗಿರ್ಬೋದು, ಯಾವುದೇ ಚುನಾವಣೆಯಲ್ಲಿ ನಾವು ಎರಡೂ ಪಕ್ಷಗಳು ಹೋಗ್ತೇವೆ, ಕೂಡಿ ಹೋಗ್ತೇವೆ, ಒಕ್ಕಟ್ಟಿಂದ ಹೋಗ್ತೇವೆ ಅಂದ್ರೆ ಆ ಕಾರಣಕ್ಕಾಗಿ ನಮ್ದಿಷ್ಟೇ. ನಮ್ಮಲ್ಲಿನೂ ಸಹ ಆಕಾಂಕ್ಷಿಗಳಿದ್ದಾರೆ. ಅವ್ರದ್ದು ಅವರೆಲ್ಲ ವಿಚಾರಗಳನ್ನು ಕೂಡಿ ಗೌಪ್ಯವಾಗಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ ತಿಳಿಸ್ತೇವೆ, ರಾಜ್ಯ ಅಧ್ಯಕ್ಷರಿಗೆ ತಿಳಿಸ್ತೇವೆ. ಅದರ ನಂತರ ನಮ್ಮದು ಒಂದು ಕಾಮನ್ ಬೇಡಿಕೆ ಅಂದ್ರೆ 3 ಸ್ಥಾನದಲ್ಲಿ ಒಂದು ಸ್ಥಾನವನ್ನು ಉತ್ತರ Karnataka ಭಾಗಕ್ಕೆ ಬಿಟ್ಟು ಕೊಡಬೇಕು ಅನ್ನುವಂಥ ಬೇಡಿಕೆ ನಮ್ಮೆಲ್ಲ ಕಾರ್ಯಕರ್ತರಿದೆ ಅಂತ ಹೇಳ್ತೀನಿ.
ಹಾಗೂ ವಿಧಾನ ಪರಿಷತ್ತ ಚುನಾವಣೆ ಹಾಗೂ ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಅತಿ ಹೆಚ್ಚು ನೋಂದಣಿಯನ್ನು ದಿನಾಂಕ 6 ನವೆಂಬರ್ ಒಳಗಾಗಿ ಮಾಡಬೇಕು ಎಂದು ಹಾಗೂ ಪಕ್ಷದ ಸದಸ್ಯತ್ವ ಹಾಗೂ ಪದಾಧಿಕಾರಿಗಳ ನೇಮಕಾತಿ ಪಕ್ಷ ಸಂಘಟನೆ ಮಾಡಲು ಸಭೆಯಲ್ಲಿ ನಿರ್ಣಯಿಸಲಾಯಿತು.